ಬಂದ ಮೇಲೆ ಸೀದಾ ನುಗ್ಗೋದೆ, ಕತೆ ಕ್ಲೋಸು ಸೈಡಿಗೆ ಹೋಗದಿದ್ದರೆ ಹೇಳ ಡೌಟು ಅವನು ಕೈ ಎತ್ತರೆ, ಬೇಡ ಬೋಸು ಸುಮ್ನೆ ಯಾಕೆ ತೊಂದರೆ. ಗೌರಿ ಗೌರಿ ಬಂದ ಬಂದ ನೋಡಿ, ಗೌರಿ ಗೌರಿ ನೋಟದಲ್ಲಿ ಮೋಡಿ, ಗೌರಿ ಗೌರಿ ಬಿಡಿ ಬಿಡಿ ದಾರಿ, ಗೌರಿ ಗೌರಿ ಅವನದೇ ರೂವಾರಿ, ಗೌರಿ ಗೌರಿ ಬಂದ್ರೆ ತೊಂದರೆ, ಗೌರಿ ಗೌರಿ ಬಂದ್ರೆ ತೊಂದರೆ. ಸಮರದಲ್ಲಿ ಅಜಿತ ಇವನು ಬಂದರೆ ಜನಮನ ಮುಟ್ಟುವುದು ಖಚಿತ, ಇವನು ನಿಂತರೆ ಗೌರಿ ಗೌರಿ.
ಲಂಕೇಶ್ ಇಲ್ಲದೆ ಲಂಕೇಶ್ ಪತ್ರಿಕೆ ನಡೆಸೋದಂತೂ ದೊಡ್ಡ ಸಾಹಸ. ಯಾಕೆಂತಂದರೆ ಅದು ನಾವು ಸತತವಾಗಿ ಇಪ್ಪತ್ತ್ನಾಲ್ಕು ವರ್ಷ ನಡೆಸಿದ್ದೀವಿ. ಲಂಕೇಶ್ ಪತ್ರಿಕೆ ಮಾಡಿದಾಗ ಒಬ್ಬರು ಹಲವಾರು ಜನ ಮಾತಾಡ್ತಾರೆ ಲಂಕೇಶ್ ಒಬ್ಬ ಪತ್ರಕರ್ತನೇ ಅಲ್ಲ ಅಂತ. ಹಲವಾರು ಯುವಕರು ಇವತ್ತು ಲಂಕೇಶ್ ಅವರ ಬರವಣಿಗೆ, ಲಂಕೇಶನ್ ಯಾವತ್ತೂ ಭೇಟಿನೇ ಮಾಡಿಲ್ಲ, ಆದರೆ ಅವ್ರ ಬರವಣಿಗೆನೇ ಓದಿ ಇವತ್ತು ಪತ್ರಿಕೋದ್ಯಮಕ್ಕೆ ಬಂದಿದ್ದಾರೆ. ಸಿದ್ಲಿಂಗಯ್ಯ ಅವರೊಂದು ಮಾತು ಹೇಳ್ತಾರೆ, ಲಂಕೇಶ್ ಪತ್ರಿಕೆ ಓದಬೇಕಾಗಿತ್ತು ನಾವು, ಆದರೆ ನಮ್ಮಲ್ಲಿ ದುಡ್ಡಿರಲಿಲ್ಲ, ಅದಕ್ಕೋಸ್ಕರನೇ ಶ್ರೀಮಂತರನ್ನ ನಾವು ಫ್ರೆಂಡ್ಸ್ ಮಾಡ್ಕೊತಾ ಇದ್ವಿ, ಯಾಕಂದರೆ ಅವ್ರ ಮನೆಯಲ್ಲಿ ಪತ್ರಿಕೆ ತರಿಸ್ತಾ ಇದ್ರು. ನಟನೆ ಇರ್ಬೋದು ಅಥವಾ ಒಂದು ನಿರ್ದೇಶಕ ಇರ್ಬೋದು, ಒಂದು ಸತಿ ಸಿನಿಮಾಗೆ ಎಂಟರ್ ಆದಮೇಲೆ ಅದರಿಂದ ಆಚೆ ಬರೋದು ತುಂಬ ಕಷ್ಟ.
ನಮಸ್ತೆ, ಬಿ ಗಣಪತಿ ಚಾನಲ್ಗೆ ಸ್ವಾಗತ. ಗೌರಿ ಕನ್ನಡ ಚಿತ್ರರಂಗದಲ್ಲಿ ಈಗ ದಾಂಗುಡಿ ಇಡ್ತಾ ಇದ್ದಂಥ ಹೆಸರು ಮತ್ತು ನಿರೀಕ್ಷೆಯ ಒಂದು ಬೋಗುಣಿಯನ್ನೇ ನಮ್ಮ ಕಣ್ಣೆದುರು ಸೃಜಿಸಿದಂಥ ಚಿತ್ರ ಇಂದ್ರಜಿತ್ ಲಂಕೇಶ್ ಚಿತ್ರ ಅಂತ ಅಂದಾಗ್ಲೇ ಅಲ್ಲೊಂದು ಕಲರ್ಫುಲ್ನೆಸ್ಸು ಸ್ಥಾಯಿ ಭಾವವಾಗಿರ್ತದೆ. ಜೋಶು, ಲವಲವಿಕೆ, ಹೊಸತನ ಮತ್ತು ಕಾಂಟೆಂಪ್ರರಿ ಜಗತ್ತಿನ, ಅಂದರೆ ಭಾರತೀಯ ಸಿನಿಮಾ ಅಷ್ಟೇ ಅಲ್ಲ, ಇಂಟರ್ನ್ಯಾಷನಲ್ ಫಿಲ್ಮನ್ನು ದೃಷ್ಟಿಯಲ್ಲಿಟ್ಟುಕೊಂಡು ತನ್ನ ಸಿನಿಮಾವನ್ನು ಕಟ್ಟುವಂಥ ಕೆಲಸವನ್ನು ಯಾರಾದರೂ ಮಾಡ್ತಾರೆ ಕನ್ನಡದಲ್ಲಿ ಅಂತಾದರೆ ಅದು ಇಂದ್ರಜಿತ್ ಲಂಕೇಶ್. ಸಿನಿಮಾ ಸೋಲ್ತದೋ ಗೆಲ್ತದೋ ಅದರ ಪ್ರಶ್ನೆ ಬೇರೆ, ಆದರೆ ಇಡೀ ಸಿನಿಮಾದ ಫ್ರೇಮ್ ವರ್ಕ್ ಇದೆಯಲ್ಲ, ಅದರ ಹಿಂದಿನ ಶ್ರಮ ಇದೆಯಲ್ಲ ಮತ್ತು ಅದರ ಹಿಂದಿನ ಆಲೋಚನೆ ಇದೆಯಲ್ಲ, ಅದನ್ನು ನೀವು ಪ್ರಶ್ನಿಸುವಾಗಿಲ್ಲ. ಅದು ಅತ್ಯಂತ ಅಧ್ಯಯನಪೂರ್ಣವಾದದ್ದು, ಪ್ರಸಕ್ತವಾದದ್ದು. ಹಾಗಾಗಿ ಈ ಗೌರಿ ಎನ್ನುವಂಥ ಸಿನಿಮಾದ ಮೂಲಕ ಎರಡು ನಮಗೆ ಕುತೂಹಲ ಇದೆ. ಒಂದು, ನಾನು ಗೌರಿ ಎನ್ನುವಂಥ ಒಂದು ಚಳುವಳದ ಭಾಗವಾಗಿ ಜೀವಂತವಾಗಿರುವಂಥ ನಮ್ಮೆಲ್ಲರ ಪ್ರೀತಿಯ ಗೌರಿ ಅತ್ಯಂತ ದಾರುಣವಾದ ಅಂತ್ಯವನ್ನು ಕಂಡಿದ್ದಾರೆ. ಅದಕ್ಕೆ ಸರಿಯಾದಂಥ ನ್ಯಾಯವೂ ಇವರಿಗೆ ಸಿಗಲಿಲ್ಲ.
ಹಾಗಾದರೆ ಗೌರಿ ಅವರ ವ್ಯಕ್ತಿತ್ವವನ್ನು, ಆ ಪ್ರಭಾವವನ್ನು ಇಟ್ಟುಕೊಂಡು ಈ ಸಿನಿಮಾ ಅಭಿವ್ಯಕ್ತಿಗೊಂಡಿದೆಯೇ ಅನ್ನುವುದು ಒಂದು ಪ್ರಶ್ನೆ. ಹಾಗೆ ಇಂದ್ರಜಿತ್ ಲಂಕೇಶ್ ಅವರ ಏಕೈಕ ಸುಪುತ್ರ ಸಮರ್ಜಿತ್ ಲಂಕೇಶ್ ಆರು ವರ್ಷದ ತನ್ನ ಸಂಪೂರ್ಣವಾದಂಥ ತಯಾರಿಯ ಮೂಲಕ ಸಿನಿಮಾಕ್ಕೆ ಬೇಕಾದಂಥ ಎಲ್ಲ ಅಸ್ತ್ರ ಶಸ್ತ್ರಗಳನ್ನು ತನ್ನ ಭುಜದ ಮೇಲೆ ಹೊತ್ತು ಬಂದಂಥ ಹುಡುಗ. ಅಪ್ಪ ನಿರ್ದೇಶಕ, ಅಜ್ಜ ನಿರ್ದೇಶಕ, ನಮಗೊಂದು ಪತ್ರಿಕಾ ಮಾಧ್ಯಮದ ಸ ಒಂದು ಸಾರಸ್ವತ ಲೋಕದ ಹಿನ್ನೆಲೆ ಇದೆ. ಆ ಕಾರಣಕ್ಕಾಗಿ ನಾನು ಇಟ್ಟದ್ದೇ ಹೆಜ್ಜೆ, ಮಾಡಿದ್ದೇ ಅಭಿನಯ ಅಲ್ಲ. ದೇಶ ವಿದೇಶದ the best ಸ್ಕೂಲಲ್ಲಿ ಓದ ಬಂದಂಥವನು. ಮತ್ತೆ ತನ್ನ ಅನುಭವಕ್ಕಾಗಿ ಹಲವಾರು ಸಿನಿಮಾಗಳಲ್ಲಿ ಫಸ್ಟ್ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡಿದವನು. ಈ ಥರದ ಎಲ್ಲ ಹಿನ್ನೆಲೆಯನ್ನು ಇಟ್ಟುಕೊಂಡು, ವಿಭಿನ್ನವಾದ ಪ್ರಚಾರದ ಸಾಮಗ್ರಿಗಳನ್ನು ಇಟ್ಟುಕೊಂಡು, ತನ್ನ ಮೊದಲ ಸಿನಿಮಾದಲ್ಲೇ ಅಂಬೆಗಾಲಿಡುತ್ತಲೇ ಕನ್ನಡದ ಮತ್ತು ಈ ದೇಶೀಯ ಚಿತ್ರರಂಗದ ಬಹಳ ಅದ್ಭುತವಾದಂಥ ನಟ ಅಂತ ಅನ್ನಿಸಿಕೊಂಡಂಥ ಸುದೀಪ್ರವರನ್ನು ಸಂದರ್ಶನ ಮಾಡಿದಂಥ ಹುಡುಗ. ಹೀಗೆ ಬೇರೆ ಬೇರೆ ಅಂಗೋಪಾಂಗಗಳೆಲ್ಲ ಇಲ್ಲಿ ಸೇರಿ ನಮಗೆ ಗೌರಿ ಸಿನಿಮಾ ಇವತ್ತು ನಿರೀಕ್ಷಿತ ಸಿನಿಮಾ ಆಗಿದೆ. ಟ್ರೈಲರ್ ಇರ್ಬೋದು, ಹಾಡಿರ್ಬೋದು, ಇದೆಲ್ಲವೂ ಇವತ್ತು ಜನಮನವನ್ನು ಗೆದ್ದಿದೆ. ಈ ಹೊತ್ತಿನಲ್ಲಿ ಇಂದ್ರಜಿತ್ ಲಂಕೇಶ್ ಅವರನ್ನು ನಾನು ಬಹಳಷ್ಟು ಕಾಲ ಆಗಿತ್ತು ಮಾತಾಡಿಸಿದ್ದೇನೆ. ಇಪ್ಪತ್ತೆರಡು ವರ್ಷದ ಅವರ ಸಿನಿಮಾದ ಪಯಣ, ಹನ್ನೆರಡು ಸಿನಿಮಾ, ನಿಧಾನಗತಿಯ ಆದರೆ ವಜನ್ ಇರುವಂಥ ಸಿನಿಮಾ. ಅದು ತುಂಟಾಟ ಇರ್ಬೋದು, ಮೊನಾಲಿಸಾ ಇರ್ಬೋದು, ಅಥವಾ ಐಶ್ವರ್ಯ ಇರ್ಬೋದು, ಲಂಕೇಶ್ ಇರ್ಬೋದು, ಯಾವುದೇ ಇರ್ಬೋದು. ಈ ಹಿನ್ನೆಲೆಯಲ್ಲಿ ಬದುಕು, ಭಾವ, ಗೌರಿ ಅವರ ಸಿನಿಮಾ ಹವ್ಯಾಸ ಎಲ್ಲವನ್ನ ಇಟ್ಟುಕೊಂಡು ಸಮಗ್ರವಾಗಿ ಇಂದ್ರಜಿತ್ ಲಂಕೇಶ್ ಅವರನ್ನು ಮಾತಾಡಿಸಿದ್ದೇನೆ. ಆ ಮಾತುಕತೆ ನಿಮಗೆ ಬಹಳ ಇಷ್ಟ ಆಗತ್ತೆ ಅಂತ ಅನಿಸ್ತದೆ. ಮತ್ತೆ ಅದು ಬಹಳ ಕ್ಯಾಜುವಲ್ ಆಗಿದೆ, ಸಹಜವಾಗಿದೆ. ಬನ್ನಿ ನೋಡೋಣ. ಇಂದ್ರಜಿತ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ ಸರ್. Fine sir, fine.
ನಿಮ್ಮನ್ನು ಟಿ ವಿಯಲ್ಲಷ್ಟೇ ನೋಡ್ತಾ ಇದ್ದೆ ನಾನು.
ನಾವು ನಿಮ್ಮನ್ನು ಯೂಟ್ಯೂಬಲ್ಲಿ ಅಷ್ಟೇ ನೋಡ್ತಾ ಇದ್ದೀವಿ.
<laughs> ಪತ್ರಿಕೋದ್ಯಮ ಮತ್ತು ಸಿನಿಮಾ ಇದರ ಮಧ್ಯೆ ಟಿ ವಿ ಪ್ರೋಗ್ರಾಮು ಹೇಗೆ ನಡೀತಾ ಇದೆ ಜೀವನ?
ಇಲ್ಲ, ಪತ್ರಿಕೋದ್ಯಮ, ಟಿ ವಿ ಮತ್ತು ಸಿನಿಮಾ ಮಧ್ಯೆ ಇರಲಿ, ಬಟ್ ನನಗೆ ಗೊತ್ತಿರೋ ಗಣಪತಿ ಏನು ಅಂತಂದರೆ, ಜನಾರ್ದನ್ ಹೋಟ್ಲಲ್ಲಿ ಒಂದು ರೂಪತರ ವರದಿಗಾರರಾಗಿ, ಮುಂದೆ ಒಂದು ಸಂಪಾದಕ ಸಂಪಾದಕರಾಗಿ ಪ್ರತಿ ತಿಂಗಳು ಜನಾರ್ದನ್ ಹೋಟ್ಲಲ್ಲಿ ಬಂದು ರೂಮ್ ಮಾಡಿ ಎಲ್ಲ ನಟರು ನಟಿಯರನ್ನ ಮತ್ತು ನಿರ್ದೇಶಕರನ್ನ ಮೀಟ್ ಮಾಡಿ ಇಡೀ ತಿಂಗಳಿಗಾಗಷ್ಟು ಒಂದು ಲೇಖನಗಳನ್ನ ರೆಡಿ ಮಾಡಿಕೊಂಡು ಆ ರೂಪತರನ ಒಂದು ಅದಕ್ಕೆ ಒಂದು ಹೊಸ ರೂಪ ಕೊಟ್ಟಿದ್ದ ಗಣಪತಿಯವರಿಗೆ ಹಲವಾರು ವರ್ಷಗಳ ನಂತರ ಮತ್ತೆ ಭೇಟಿ ಆಗ್ತಿರೋದು. ನಿಮ್ಮ ಯೂಟ್ಯೂಬ್ ಚಾನಲ್ಲು ನೋಡಿ ಯಾವ ಥರ ಒಂದು ರೆವಲ್ಯೂಷನ್ ಆಗಿದೆ, ಆ ರೆವಲ್ಯೂಷನ್ಗೆ ತಕ್ಕಾಗಿ ನೀವು ಹೆಂಗೆ ಅಪ್ಡೇಟ್ ಆಗಿದ್ದೀರಾ ಅಂತ. ಒಂದು ರೂಪತರದ ಒಂದು ಪ್ರಿಂಟ್ ಮೀಡಿಯಾಯಿಂದ, ಅದಾದ ನಂತರ ರೇಡಿಯೋ, ರೇಡಿಯೋ ನಂತರ ಮತ್ತು ಆ ಯೂಟ್ಯೂಬಿನ ಡಿಜಿಟಲ್ ಮೀಡಿಯಾದ ಯುಗ ಶುರುವಾದಾಗ ನೀವೆಲ್ಲೂ ಹಿಂದೆ ಕೂತ್ಕೊಳ್ಳಿಲ್ಲ, ನಮಗೆ ಪ್ರಿಂಟೇ ಸೀಮಿತ ಅಥವಾ ನಮಗೆ ರೇಡಿಯೋನೇ ಸೀಮಿತ ಅಂತ. ಅಲ್ಲೇ ಅಪ್ಡೇಟ್ ಆಗ್ತಾ ಒಂದು ಯೂಟ್ಯೂಬಲ್ಲೂ ಇವತ್ತು ಒಂದು ಸಂಚಲನ ಉಂಟು ಮಾಡ್ತಾ ಇದ್ದೀರಾ ಅಂದರೆ, ನಿಮ್ಮದೇ ಆದ ಒಂದು ಛಾಪನ್ನು ನೀಡಿದ್ದೀರಾ ಅಂದರೆ, ಎಲ್ಲ ಒಂದು ಯುವ ಪತ್ರಕರ್ತರಿಗೆ ಮತ್ತು ಇವತ್ತಿನ ಮಾಧ್ಯಮದವರಿಗೆ ಒಂದು ಉದಾಹರಣೆ ಆಗಿದ್ದೀರಾ. ಯಾಕೆ ಅಂತಂದರೆ ಅದು ಅಪ್ಡೇಟ್ ಆಗಲ್ಲ, ಅಷ್ಟು ಈಸಿ ಅಲ್ಲ, ಸುಲಭ ಅಲ್ಲ. ನಿರ್ದೇಶಕರೇ ತಗೊಳ್ಳಿ, ಅಪ್ಡೇಟ್ ಆಗೋದು ತುಂಬ ಕಷ್ಟ.
ಹೌದು.
ಆ ಒಂದು ಟೆಕ್ನಾಲಜಿ ತಂತ್ರಜ್ಞಾನ ಬದಲಾಗ್ತಾ ಇರುತ್ತೆ. ಆ ಬದಲಾವಣೆಗೆ ನೀವು ಅದಕ್ಕೆ ಅಳವಡಿಸ್ಕೋಬೇಕು. ಅಳವಡಿಸ್ಕೊಳ್ಳೋದಷ್ಟೇ ಅಲ್ಲ, ಒಂದು ಪ್ರಸ್ತುತವಾಗಿರಬೇಕು. ಪ್ರಸ್ತುತವಾಗಿರೋದಷ್ಟೇ ಅಲ್ಲ, ಯಶಸ್ಸನ್ನು ಗಳಿಸ್ಬೇಕು. ಇದೆಲ್ಲನೂ ಕೂಡಿ ನೀವು ಇಲ್ಲಿ ಇವತ್ತು ನನ್ನನ್ನು ಸಂದರ್ಶನ ಮಾಡ್ತಾ ಇರೋದು ನಿಜವಾಗ್ಲೂ ನನ್ನ ಹೆಮ್ಮೆಯ ವಿಷಯ ಅಂತ ಹೇಳ್ಬೋದು.
ನನಗೆ ನೀವು ಆಶ್ಚರ್ಯ ಆಗ್ಬೋದು, ನಮ್ಮ ಈ ಅಪ್ಗ್ರೇಡೇಷನ್ ಹೇಗೆ ಅಂದರೆ, ನಿಮ್ಮ ತಂದೆಯವರ ಪತ್ರಿಕೆ ಮತ್ತು ತಂದೆಯವರ ಟೀಕೆ ಟಿಪ್ಪಣಿ ಓದ್ಕೊಂಡು ನಾವೆಲ್ಲ ಬೆಳೆದವರು.
ಎಸ್, ಅಲ್ಲಿ ಅಲ್ಲಿ
ನಿಮ್ಮ ನೀವು ಸೈಕಲ್ ಕೆಳಗೆ ಬಿದ್ದದ್ದು ಓದಿದ್ದು ಅಲ್ಲೇ ನಾನು.
ರಾಮು ರಾಮು ಎಂಬ ಹುಡುಗ, ಅದೊಂದು ಐಕಾನಿಕ್ ಲೇಖನ ಅದು.
ಅಲೇಕಲ ಅದು ಯಾವತ್ತೂ ನೆನಪಿರುತ್ತೆ ನನಗೆ. ಸೊ ನೋಡಿ, ಅಲ್ಲಿಂದ ನಾವು ನಡೆದು ಬಂದೆವು. ಹೌದು. ಆದರೆ ನೀವು ಕೂಡ ಅಷ್ಟೇ, ಈಗ ಲಂಕೇಶರು, ಲಂಕೇಶರ ಮಗ, ಆ ಬ್ಯಾಗೇಜು, ಆ ಒಂದು ಇದು ಎಲ್ಲ ಇಟ್ಕೊಂಡು ಕೂಡ ನೀವು ಸರಳವಾಗಿ ಪತ್ರಿಕೆಯಲ್ಲಾಗಲಿ ಅಥವಾ ಟಿ ವಿಗಳ ಶೋದಲ್ಲಾಗ್ಬೋದು, ಯುನಿಕ್ ಆದಂಥ ನಿಮ್ಮ ನಗು ಬಹುಶಃ ಈ ಇಡೀ ರಾಜ್ಯಕ್ಕೆ, ಕನ್ನಡಕ್ಕೆ ಅದು ಬಹಳ ಪರಿಚಿತ. ನನಗೆ ಆಶ್ಚರ್ಯ ಅಂತ ಅನಿಸೋದು ಎರಡು ಸಾವಿರದ ಎರಡು ಸಮನ್ ಎರಡು ಸಾವಿರದ ಎರಡರಲ್ಲಿ ಸಿನಿಮಾಕ್ಕೆ ಎಂಟ್ರಾದ್ರಿ ನೀವು, ಆಯಿತಾ?
ಹೌದು ಸರ್,
ತುಂಟದ ತುಂಟತನದಿಂದಲೇ ಬಂದ್ರಿ, ತುಂಟಾಟದಿಂದ ಬಂದ್ರಿ.
ತುಂಟಾಟ. ನೀವು ತುಂಟಾಟನ ಒಂದು ಆ ಶೀರ್ಷಿಕೆಯನ್ನು ನೀವು ಇಷ್ಟಪಟ್ಟಿದ್ರಿ, ಎಸ್, ತುಂಟಾಟ ಅಂತ.
ಹೌದು ಹೌದು ಹೌದು
ಯಾಕಂತಂದರೆ ನೀವು ಲಂಕೇಶ್ ಪತ್ರಿಕೆಯೆಲ್ಲ ಓದ್ಕೊಂಡು ಬೆಳೆದವ್ರು ನೀವು. ಆ ಲೇಖನಗಳು ಮತ್ತು ಸಾಹಿತ್ಯ ಅದೆಲ್ಲ ಓದ್ಕೊಂಡು ಬೆಳೆದು ನೀವು ರೂಪತರದ ಸಂಪಾದಕರಾದ್ರಿ. ಆವಾಗ ನೀವು ತುಂಟಾಟನ ಅದನ್ನು ನೆನೆಸ್ಕೊಂಡು ಅದಕ್ಕೆ ಒಂದು ಕನೆಕ್ಟ್ ಮಾಡಿದ್ರಿ.
ಹೌದು
ಲಂಕೇಶ್ ಪತ್ರಿಕೆಯಲ್ಲಿ ಬರೋಂಥ ಒಂದು ತಮಾಷೆಯ ಒಂದು ತುಂಟತನದ ಒಂದು ಶೀರ್ಷಿಕೆನ ಇಟ್ಟಿದ್ದಾರೆ ಅಂತ ರೂಪತರಲ್ಲಿ ಬರೆದಿದ್ರಿ.
ಹೌದು,
ಅದು ಇನ್ನೂ ನೆನಪಿದೆ ನನಗೆ.
ಕರೆಕ್ಟು ಕರೆಕ್ಟು. ಸೊ ಅಲ್ಲಿಂದ ಇಲ್ಲಿವರೆಗಿನ ಸಿನಿಮಾ ಜರ್ನಿ ಏನು ಅನ್ನಿಸ್ತದೆ ನಿಮಗೆ? ಗೌರಿವರೆಗೆ, ತುಂಟಾಟದಿಂದ ಗೌರಿಯವರೆಗೆ ಹಲವಾರು ಪ್ರಶಸ್ತಿಗಳನ್ನು ಪಡ್ಕೊಂಡ್ರಿ. ದೀಪಿಕಾ ಪಡುಕೋಣೆ ಅಂತ ಇವತ್ತಿನ ಬಹಳ ದೊಡ್ಡ ಕಲಾವಿದೆಯನ್ನು ಮೊದಲಾಗಿ ನೀವು ಪರಿಚಯಿಸಿದ್ರಿ. ಈ ಥರದ್ದೆಲ್ಲ ಹಿನ್ನೆಲೆ ಇದೆ. ಸೊ ಈ ಜರ್ನಿ ಬಗ್ಗೆ ಒಂದು ಮಾತಾಡಿ.
ಇಲ್ಲ ಸರ್, ಸಿನಿಮಾ ಒಂದು ಅದ್ಭುತವಾದ ಒಂದು ಮಾಧ್ಯಮ ಅದು. ಯಾಕೆ ಅಂತಂದರೆ ನಿರ್ದೇಶಕರ ಮಾಧ್ಯಮ, ನಿಮಗೆ ಗೊತ್ತಿರೋ ಹಾಗೆ. ಯಾಕೆ ಅಂತಂದರೆ ನಾಟಕ ಅಂತಂದರೆ ಅದು ನಟರ ಮಾಧ್ಯಮ, ನಾನು ಹೇಳಿದ್ದೀನಿ ಮುಂಚೆನೇ ಇದು. ಮತ್ತು ಟಿ ವಿ ಅಂತಂದರೆ ಆ ಟಿ ವಿನ ಒಂದೊಂದು ಎಪಿಸೋಡು, ಆ ಸಂಚಿಕೆಗಳನ್ನ ನೀವು ಹಿಡಿದಿಟ್ಕೋಬೇಕು ಅಂದರೆ ಅದು ಬರಹಗಾರ ಮೀಡಿಯಾ ಮೀಡಿಯಮ್ ಅದು. ಮತ್ತು ಸಿನಿಮಾ ಅನ್ನೋದು ಒಬ್ಬ ನಿರ್ದೇಶಕರ ಮಾಧ್ಯಮ. ಒಬ್ಬ ನಟರ, ನಟಿಯರು ಮತ್ತು ತಂತ್ರಜ್ಞರು ಕೂಡಿದರೂ ಕೂಡ ಅದು ಇಡೀ ಕಂಟ್ರೋಲ್, ಆ ಸಿನಿಮಾ ಯಾವ ಥರ ಕತೆ ಹೇಳಬೇಕು ಮತ್ತು ಅದು ಸಂಕಲನ ಇರ್ಬೋದು ಅಥವಾ ಒಂದು ತೆಗೆಯುವಂಥ ಒಂದು ಫ್ರೇಮ್ ಇರ್ಬೋದು, ಅಥವಾ ನಟರು ನಟಿಯರಿಂದ ನೀವು ಮಾಡಿಸೋಂಥ ಒಂದು ನಟನೆ ಇರ್ಬೋದು, ಯಾಕೆ ಅಂದರೆ ನೀವು ಬರೆಯೋಂಥ ಫಸ್ಟ್ ಒಂದು ಸ್ಕ್ರಿಪ್ಟ್ ಇರ್ಬೋದು, ಅದೆಲ್ಲದನ್ನು ಕೂಡಿ ನ ಇಡೀ ಕ್ಯಾ ಒಂದು ಕ್ಯಾಪ್ಟನ್ ಅಂದರೆ ನಿರ್ದೇಶಕ ಇರ್ತಾನೆ. ಯಾಕೆಂದರೆ ನೀವು ಒಳ್ಳೆ ಸಿನಿಮಾ ಆಗೋದು ಮತ್ತು ಕೆಟ್ಟ ಸಿನಿಮಾ ಆಗೋದು ಅದು ನಿರ್ದೇಶಕರ ಕೈಯಲ್ಲಿರುತ್ತೆ. ಸೊ ಅದಕ್ಕೆ ಇಟ್ಸ್ ನಿರ್ದೇಶಕರ ಮಾಧ್ಯಮ ಅದು. ಯಾಕೆಂದರೆ ಒಬ್ಬ ನಟನ ಯಶಸ್ಸು ಮತ್ತು ಹಲವಾರ ಹಲವಾರು ಜನರ ಒಂದು ಭವಿಷ್ಯ ಒಬ್ಬ ನಿರ್ದೇಶಕನ ಕೈಯಲ್ಲಿರುತ್ತೆ. ಅದು ನನಗೆ ಒಂದು ಅದ್ಭುತ ಅನಿಸ್ತು. ಯಾಕೆಂತಂದರೆ when you are in control of things, ಮತ್ತೊಂದು ಕತೆ ಹೇಳೋ ಒಂದು ರೀತಿ ಇದೆಯಲ್ಲ ಸಿನಿಮಾನಲ್ಲಿ, ಆ ಒಂದು ಪರದೆ ಮೇಲೆ ಬರೋವಂಥ ರೀತಿ, ಅದು ನಮಗೆ ಖುಷಿ ಕೊಡುತ್ತೆ. ಜನ ನೀವು ಕೂತಾಗ ಸಿನಿಮಾ ನೋಡ್ತಾ ಇದ್ದಾಗ ಜನರ ಜೊತೆ ಒಂದು ಸಿನಿಮಾ ಮಾಡಿ ಜನರು ನಕ್ ನಕ್ಕಾಗ ಮತ್ತು ಅತ್ತಾಗ ಮತ್ತು ಖುಷಿಯಾಗಿ ಆಚೆ ಹೋದಾಗ ಮತ್ತು ಬೈದಾಗ, ಇವೆಲ್ಲನೂ ನಿರ್ದೇಶಕ ಒಂದು ಆರೋಗ್ಯಕರವಾಗಿ ತಗೋಬೇಕು. ಮತ್ತು ಆ ಒಂದು ಪ್ಲೆಷರ್ ಇದೆಯಲ್ಲ, ಅದನ್ನು ನಮಗೆ ಇನ್ನೊಂದು ಸಿನಿಮಾ ಮಾಡೋದಕ್ಕೆ ಆ ಕಾತ್ರದಿಂದ ಕಾಯ್ತಾ ಇರುತ್ತೆ. ಯಾಕಂದರೆ ಒಬ್ಬ ಸಿನಿಮಾ ನೋಡಿ ನೀವು, ನಟನೆ ಇರ್ಬೋದು ಅಥವಾ ಒಂದು ನಿರ್ದೇಶಕ ಇರ್ಬೋದು, ಒಂದು ಸತಿ ಸಿನಿಮಾಗೆ ಎಂಟ್ರ್ ಆದಮೇಲೆ ಅದರಿಂದ ಆಚೆ ಬರೋದು ತುಂಬ ಕಷ್ಟ. ಯಾಕೆ ಅಂತಂದರೆ ಒಂದು acting bug bites you, you can not come out of it.
Correct.
ಅದು ಆ ಥರ ಒಂದು ಮಾಧ್ಯಮ ಇದು, ಒಂದು ಆಕರ್ಷಣೆಯ ಮಾಧ್ಯಮ, ನಿಮಗೆ ಖುಷಿ ಕೊಡೋಂಥ ಮಾಧ್ಯಮ, ನಿಮಗೆ ಸ್ಫೂರ್ತಿ ಕೊಡುವಂಥ ಕೊಡೋಂಥ ಮಾಧ್ಯಮ.
ಒಂಥರ ಅಮಲು ಅದು.
ಹೌದೌದೌದು. ಅದು ಮತ್ತೆ ಅಲ್ಲಿಂದ ಹೊರಗೆ ಬರೋಕ್ಕಾಗಲ್ಲ ನೀವು. ಅದು ಅಲ್ಲಿ ನಿಮ್ಮನ್ನು ಅಲ್ಲೇ ಹಿಡ್ಕೊಳ್ಳುತ್ತೆ ಮತ್ತು ಅಲ್ಲೇ ನೀವು ಏನಾರು ಸಾಧನೆ ಮಾಡಬೇಕು, ಇಲ್ಲ ಸೋಲನ್ನು ಕಾಣಬೇಕು, ಇದು ಇರುತ್ತೆ. ಆ ಥರದ್ದೊಂದು ನೀವು ಮುಳುಗಬೇಕು, ಇಲ್ಲ ಎದ್ದೇಳಬೇಕು, ಈಜಾಡ್ಕೊಂಡು ದಡ ಸೇರಬೇಕು. ಸೊ ಈ ರೀತಿಯಲ್ಲಿ ನನಗೆ ತುಂಬ ಪ್ಲೆಷರ್ ಕೊಟ್ಟಿದೆ. ಇಪ್ಪತ್ತು ವರ್ಷ ಆಯಿತು, ಇಪ್ಪತ್ತೆರಡು ವರ್ಷ ಆಯಿತು.
ಇಪ್ಪತ್ತೆರಡು ವರ್ಷ.
ನಾನು ಮಾಡಿರೋದು ಒಂದು ಹನ್ನೊಂದು ಸಿನಿಮಾ ಅಷ್ಟೇ ಮಾಡಿರೋದು.
ಈ ಸ್ಲೋ ಯಾಕೆ?
ಯಾಕೆ ಅಂತಂದರೆ ಪತ್ರಿಕೆ ಇತ್ತು, ನಮ್ಮ ತಂದೆ ಇಲ್ಲ ಲಂಕೇಶ್ ಇಲ್ಲದೇ ಇರೋ ಲಂಕೇಶ್ ಪತ್ರಿಕೆ ನಡೆಸಬೇಕಾಗಿತ್ತು. ಮತ್ತು ನಿಮಗೆ ಹೌದು, ಲಂಕೇಶ್ ಇಲ್ಲದೆ ಲಂಕೇಶ್ ಪತ್ರಿಕೆ ನಡೆಸೋದಂತೂ ದೊಡ್ಡ ಸಾಹಸ.
ಬಹಳ ಸಾಹಸ ಅದು.
ಯಾಕೆಂತಂದರೆ ಅದು ನಾವು ಸತತವಾಗಿ ಇಪ್ಪತ್ತ್ನಾಲ್ಕು ವರ್ಷ ನಡೆಸಿದ್ದೀವಿ. ಮತ್ತು ಇವಾಗ ನೀವು ಹೇಳ್ದಂಗೆ ಡಿಜಿಟಲ್ ಮಾಧ್ಯಮಕ್ಕೆ ಬದಲಾಗಿದೆ. ಪತ್ರಕರ್ತ ಪತ್ರಿಕೆಯನ್ನು ಓದೋದೇ ಕಡಿಮೆ ಆಗಿದೆ ಜನರು.
ಹೌದೌದು.
ಮತ್ತು ಹಲವಾರು ಇವತ್ತು ಯುವಕರು ಟಿ ವಿ ನೋಡೋದೇ ಕಡಿಮೆ ಆಗಿದೆ. ಎಲ್ಲರೂ ಫೋನ್ ಇಟ್ಕೊಂಡು ಯೂಟ್ಯೂಬ್ ಮೂಲಕ ಇವತ್ತು ಅವರು ವರದಿಗಳನ್ನ ಪಡಿತಾ ಇದ್ದಾರೆ, ಸೋಷಿಯಲ್ ಮೀಡಿಯಾ ಮೂಲಕ ಪಡಿತಾ ಇದ್ದಾರೆ. ಸೊ ಇವತ್ತು ಪತ್ ಪತ್ರಿಕೆ ಇರಲೆವೆಂಟ್ ಆಗ್ತಾ ಇದೆ. ಸಂಪಾದಕೀಯ ಓದೇನೆ ಓದೋದೇ ಹಲವಾರು ಜನ ಕಳ್ಕೊಂಬಿಟ್ಟಿದ್ದಾರೆ ಅದನ್ನು. ಈ ಮುಂಚೆ ಎಲ್ಲ ನಮ್ಮ ಕಾಲದಲ್ಲಿ ಸಂಪಾದಕೀಯ ಎಷ್ಟು ಮುಖ್ಯ ಆಗಿತ್ತು, ನಾವು ಫ್ರಂಟ್ ಪೇಜು ಓದ್ತಾ ಇರಲಿಲ್ಲ, ಸಂಪಾದಕೀಯ ಪೇಜಿಗೆ ಹೋಗಿ ಸಂಪಾದಕೀಯನ್ನು ಓದಿ.
ಟೀ ಟೀಕೆ ಟಿಪ್ಪಣಿ ಓದದೇ ಇದ್ರೆ ಕರ್ನಾಟಕ ಎಚ್ಚರನೆಗೊಳ್ತಾ ಇರಲಿಲ್ಲ ಒಂದು ಕಾಲದಲ್ಲಿ.
ಎಸ್ ಎಸ್ ಅದೇ ನಿಮ್ಮ ಸಂದರ್ಶನಗಳನ್ನ ನೋಡ್ತಾ ಇದ್ದೆ. ಲಂಕೇಶ್ ಪತ್ರಿಕೆ ಮಾಡಿದಾಗ ಒಬ್ಬರು ಹಲವಾರು ಜನ ಮಾತಾಡ್ತಾರೆ ಲಂಕೇಶ್ ಒಬ್ಬ ಪತ್ರಕರ್ತನೇ ಅಲ್ಲ ಅಂತ. ಆದರೆ ಲಂಕೇಶ್ ಅವರು ಯಾವ ಥರ ಒಂದು ಪತ್ರಿಕೋದ್ಯಮ ಮಾಡಿದ್ರು ಅಂದರೆ, ಒಬ್ಬ ಸಾಹಿತಿ ಆಗಿದ್ದರು, ಸಾಹಿತಿ ಆದ ನಂತರ ಪತ್ರಿಕೋದ್ಯಮ ಮಾಡಿದ್ದು ನನಗಿನ್ನೂ ನೆನಪಿದೆ. ಒಂದು ಕಾರ್ಯಕ್ರಮದಲ್ಲಿ ರಾಮಚಂದ್ರ ಶರ್ಮಾ ಇದ್ದರು, ಅಲ್ಲಿ ಜಿ ಎಸ್ ಶಿವರುದ್ರಪ್ಪ ಇದ್ದರು ಮತ್ತು ಲಂಕೇಶ್ ಅವರಿದ್ದರು ವೇದಿಕೆ ಮೇಲೆ. ರಾಮಚಂದ್ರ ಶರ್ಮಾ ಅವರು ಹೇಳಿದ್ರು, ಲಂಕೇಶ್ ಅವರು ಒಂದು ಸಾಹಿತಿ, ಆದರೆ ಅವರು ಪತ್ರಿಕೋದ್ಯಮಕ್ಕೆ ಬಂದುಬಿಟ್ಟು ಪತ್ರಿಕೋದ್ಯಮದ ಪತ್ರಿಕೆ ಭಾಷೆನ ಉಪಯೋಗಿಸ್ತಾರೆ, ಸಾಹಿತ್ಯಕ್ಕೆ ಉಪಯೋಗಿಸ್ತಾ ಇಲ್ಲ ಅಂತಂದರು. ಆದರೆ ಅಲ್ಲೇ ಇದ್ದಿದ್ದು ಜೀವ ಜಿ ಎಸ್ ಶಿವರುದ್ರಪ್ಪ
ಸತ್ಯ.
ಹಾಂ,
ಇಲ್ಲ ಇಲ್ಲ, ಅಲ್ಲೇ ನಾನು ಅದನ್ನು ಒಪ್ಪಲ್ಲ. ಯಾಕೆ ಅಂತಂದರೆ ಒಂದು ಸ್ವಲ್ಪ ಅದನ್ನು ಅದನ್ನು ಕರೆಕ್ಟ್ ಮಾಡಬೇಕಾಗತ್ತೆ. ಯಾಕೆ ಅಂತಂದರೆ ಒಬ್ಬ ಮಗನಾಗಲ್ಲ, ಅಪ್ಪ ಒಂದು ಪತ್ರಿಕೆಯ ಓದುಗನಾಗಿ. ಮತ್ತು ಅಲ್ಲಿರ್ದಿದ್ದು ಜೀವ ಶು ಜಿ ಎಸ್ ಶೂದ್ರ ಶಿವರುದ್ರಪ್ಪ, ಲಂಕೇಶ್ ಅವರು ನಮ್ಮ G S G S S ಅವರ ಸ್ಟೂಡೆಂಟ್.
ಹೌದೌದು
ಸೊ ಅಲ್ಲೇ ಇದ್ದಿದ್ದು ಒಬ್ಬ ಗುರುಗಳು ಏನು ಹೇಳಿದ್ರು ಅಂದರೆ ವೇದಿಕೆಯಲ್ಲಿ, ಈ ಹಿಂದೆ ಲಂಕೇಶ್ ಪತ್ರಿಕೆ ಬರೋಕ್ಕೂ ಮುಂಚೆ ಪತ್ರಿಕೋದ್ಯಮ ಒಂದು ಬಟ್ಟಂಗಿತನದಿಂದ ಕೂಡ ಬಂದಿತ್ತು, ವರದಿಗಳು ಮಾಡ್ತಾಯಿದ್ರು, ಬಟ್ಟಂಗಿತನ ಕೂಡ ಬಂದಿತ್ತು.
ಹೌದು
ಆದರೆ ಅದು ಕಾವ್ಯಾತ್ಮಕವಾಗಿ ಒಂದು ಸಾಹಿತ್ಯಿಕವಾಗಿ ಬಂದಿದ್ದು ಪತ್ರಿಕೆ ಬರವಣಿಗೆ ಲಂಕೇಶ್ ತೋರಿಸ್ಕೊಟ್ರು ಅಂತ. ಅದು ಇವತ್ತು ಉದಾಹರಣೆ. ಹಲವಾರು ಯುವಕರು ಇವತ್ತು ಲಂಕೇಶ್ ಅವರ ಬರವಣಿಗೆ, ಲಂಕೇಶನ್ ಯಾವತ್ತೂ ಭೇಟಿನೇ ಮಾಡಿಲ್ಲ, ಆದರೆ ಅವ್ರ ಬರವಣಿಗೆನ ಓದಿ ಇವತ್ತು ಪತ್ರಿಕೋದ್ಯಮಕ್ಕೆ ಬಂದಿದ್ದಾರೆ, ಪತ್ರ ಪತ್ರಕರ್ತರಾಗಿದ್ದಾರೆ ಮತ್ತು ಅವ್ರನ್ನೇ ಸ್ಫೂರ್ತಿ ಪಡಿತಾರೆ ಇವತ್ತು.
ಹೌದು.
ಅದಾದ ನಂತರ in fact there is a before Lankesh, Lankesh and after Lankesh ಅನ್ನೋದೊಂದಿದೆ.
After Lankesh
ಮತ್ತು ಯಾವ ಥರ ಒಂದು ಕಾವ್ಯಾತ್ಮಕವಾಗಿ ತಂದರು ಮತ್ತು ಆ ಬರವಣಿಗೆಯಲ್ಲಿ ಶೂದ್ರ ಶೂದ್ರತ್ವವನ್ನು ತಂದರು, ಶೂದ್ರತ್ವದ ಒಂದು ದೀಕ್ಷೆಯನ್ನು ನೀಡಿದ್ರು ಅಂತ ನಾನಲ್ಲ, ಎಚ್ ಎಸ್ ಶಿವಪ್ರಕಾಶ್ ಅವರು ಹೇಳ್ತಾರೆ, ಹಿರಿಯ ಸಾಹಿತಿ ಕ ಕವಿ.
ಹೌದು. ಮತ್ತು ದನಿ ಇಲ್ಲದವರಿಗೊಂದು ದನಿ.
ಅದೇ ನಾನು ಹೇಳಿದ್ದು, ಶೂ ಶೂದ್ರತ್ವದ ಒಂದು ದೀಕ್ಷೆಯನ್ನು ನೀಡಿದ್ರು ಹಲವಾರಿಗೆ, ಹಲವಾರು ಜನಕ್ಕೆ ಪತ್ರಿಕೋದ್ಯಮಕ್ಕೆ ಬರೋಕ್ಕೆ ಆಗಲ್ಲ ಅನ್ನೋರಿಗೆ ಪತ್ರಿಕೆಗೆ ತಂದರು. ಸೊ ಆ ಥರ ಲಂಕೇಶ್ ಅವರೇ ಒಂದು ಕ್ರಾಂತಿಯನ್ನು ಮಾಡಿದ್ರು ಲಂಕೇಶ್ ಪತ್ರಿಕೆ ಮೂಲಕ.
ಹೌದು, ನೋ ಡೌಟ್.
ಮತ್ತು ಅದೆಲ್ಲ ಪಾಲಿಟಿಕಲ್ ರೈಟಿಂಗ್ಸ್ ಮೂಲಕ, ಒಂದು ಸಾಹಿತ್ಯದ ಮೂಲಕ, ಒಂದು ರಾಜಕೀಯದ ಪಕ್ಷಗಳನ್ನ, ಭ್ರಷ್ಟ ರಾಜಕೀಯ ಪಕ್ಷಗಳನ್ನ ನೀವು ಕೆಳಗಿಳಿಸೋದು ಅಧಿಕಾರದಿಂದ ಇದೆಯಲ್ಲ, ಇವತ್ತು ಯಾಕೆ ಸಾಧ್ಯ ಆಗ್ತಾ ಇಲ್ಲ?
ಆಮೇಲೆ ಇಡೀ ಅದಕ್ಕೆ ಹೌದು, ಆ ಆ ಪವರೇ ಇಲ್ವಲ್ಲ.
ಯಾಕೆ ಸಾಧ್ಯ ಆಗ್ತಾ ಇಲ್ಲ? ಲಂಕೇಶ್ ಅವರ ಯುಗನೇ ಬೇರೆ, ಅದಕ್ಕೆ ಅದ್ರ post Lankesh and pre Lankesh.
ಹೌದೌದೌದೌದು
So ಈ ರೀತಿಯಲ್ಲಿ ಲಂಕೇಶ್ ಮಾಡಿದ ಒಂದು ಕ್ರಾಂತಿ ಇದೆಯಲ್ಲ, ನಾನೊಂದು ಸಣ್ಣದಾಗಿ ಹೇಳ್ತೀನಿ. ಒಂದು ಆಲ್ರೌಂಡರ್ ಅಂತ ಒಂದು ಪತ್ರಿಕೆ ಶುರು ಮಾಡಿದೆ ನಾನು, ನಿಮಗೆ ಗೊತ್ತಿದೆ.
ಹೌದು ಹೌದು
ಅದರಲ್ಲಿ ಒಂದು ರಿಂಗ್ ಸೈಡ್ ಅಂತ ಒಂದು ಲೇಖನಗಳು ಬರಿತಾ ಇದ್ರು, ಇವತ್ತಿಗೂ ಕೊಡ್ತೀನಿ ನಿಮಗೆ. ಸ್ಪೋರ್ಟ್ಸ್ ರೈಟಿಂಗಲ್ಲೇ ಒಂದು ಕ್ರಾಂತಿ ಮಾಡಿದ್ರು, ಅದಕ್ಕೊಂದು ಫೋರ್ಸ್ ತಂದರು ಅವರು. ಯಾಕಂದರೆ ಸ್ಪೋರ್ಟ್ಸ್ ರೈಟಿಂಗ್ ಅಂದರೆ ಇವನು ನೀವು ಕಾಮೆಂಟ್ರಿ ಥರ, ಕನ್ನಡದ ಕಾಮೆಂಟ್ರಿ ಥರ, ಅವನು ಬಂದ, ಓಡ್ ಬಂದ, ಬೌಲಿಂಗ್ ಮಾಡ್ದ, ಇವನು ಸಿಕ್ಸ್ ಹೊಡ್ದ, ಅಷ್ಟೇ ಅಲ್ಲ, ಅದರಲ್ಲಿ ಅಬ್ಜೆಕ್ಟಿವ್ಸ್ ಬೇಕು, ಅದರಲ್ಲಿ ಒಂದು ಫೋರ್ಸ್ ಬೇಕು, ಅದರಲ್ಲಿ ಒಂದು ಕಲರ್ ಬೇಕು.
ಹೌದು, ಅಷ್ಟೇ ಅಲ್ಲ.
ಅದನ್ನು ಬರ್ನಾಡ್ ಶಾ ತಂದರು, ಅದನ್ನು ಲಂಕೇಶ್ ಅವ್ರು ತಂದರು. ಸೊ ಈ ರೀತಿಯಲ್ಲಿ ಲಂಕೇಶ್ ಅವರು ಮಾಡಿದ ಕ್ರಾಂತಿ ಇದೆಯಲ್ಲ, ಅದು ಹಲವಾರು ಜನಕ್ಕೆ ಗೊತ್ತಿಲ್ಲ ಮತ್ತು ಅದರ ಶೂರತ್ವದ ಒಂದು ದೀಕ್ಷೆಯನ್ನು ಅವರು ಅಕ್ಸೆಪ್ಟ್ ಮಾಡಲ್ಲ. ಲಂಕೇಶು ಒಬ್ಬ ಶೂದ್ರ ಅಲ್ಲ ಅಂತ ಅಂದ್ಬಿಡ್ತಾರೆ, ಯಾಕಂದರೆ ಇಷ್ಟು ಚೆನ್ನಾಗಿ ಬರೀತಾನಲ್ಲ ಅಂದ್ಬಿಟ್ಟು. ಆದರೆ ಶೂದ್ರತ್ವನ ತಂದಿದ್ದು ಲಂಕೇಶ್ ಬರವಣಿಗೆಯಲ್ಲಿ ಮತ್ತು ಹಲವಾರು ಒಂದು ಕ್ರಾಂತಿಯನ್ನು ತಂದಿದ್ದು ಲಂಕೇಶ್.
ಮತ್ತು ಆ ಕಾಲದಲ್ಲಿ ಪತ್ರಿಕೋದ್ಯಮದಲ್ಲಿ ಒಂದು ಭಾಷಾ ಬಳಕೆ ಇರ್ಬೋದು, ಶಬ್ದ ಬಳಕೆ ಇರ್ಬೋದು, ಒಬ್ಬ ವ್ಯಕ್ತಿಗತವಾಗಿ ಈಗ ಬಮ್ ಗುಮ್ ಅನ್ನುವಂಥ ಆ ಶಬ್ದಗಳಿರ್ಬೋದು, ಅಥವಾ ನೀಲು ಅಂತ ಬರವಣಿಗೆ ಇರ್ಬೋದು, ಟೀಕೆ ಟಿಪ್ಪಣಿ ಅಂತ ಬರವಣಿಗೆ, ಒಂದು ಸಾಹಿತ್ಯದ ಬೇಸಲ್ಲಿ ಯಾವ್ಯಾವುದನ್ನೆಲ್ಲ ಪತ್ರಿಕೋದ್ಯಮಕ್ಕೆ ಹೊಸತಾಗಿ ಟಂಕಿಸಬಹುದೋ ಅದನ್ನೆಲ್ಲ ಲಂಕೇಶ್ ಮಾಡಿದರು.
ಹೌದು,
ಮತ್ತು ಲಂಕೇಶನ ನಂತರ ನಮಗೆ ಲಂಕೇಶ್ ಅವರ ನೆನಪುಗಳಲ್ಲಿ ನಾವು ಬದುಕುವಂಗಾಯ್ತೆ ಹೊರತು ಲಂಕೇಶಿಗೆ ಪರ್ಯಾಯವಾಗಿ ಏನೂ ಬಂದೇ ಇಲ್ಲ ಅಂತ.
ಎಸ್, ನೀವು ಆ ಭಾಷೆಯನ್ನು ಉಪಯೋಗಿಸ್ಲಾ ಇಲ್ಲ ಅಂದಿದ್ರೆ ಇವತ್ತು ರಾಜಕಾರಣಿಗಳು ಮುಟ್ತಾ ಇರಲಿಲ್ಲ, ಮತ್ತು ರಾಜಕಾರಣಿಗೆ ಮುಟ್ತಾ ಇರಲಿಲ್ಲ ಅಂದರೆ ಜನರಿಗೆ ಮುಟ್ತಾ ಇರಲಿಲ್ಲ.
ಹಾಂ
ಮತ್ತೊಂದು ಭ್ರಷ್ಟ ಸರ್ಕಾರವನ್ನು ಇವತ್ತು ಇಳಿಸೋದು ಎಷ್ಟು ಕಷ್ಟ ಅಂದರೆ ಇವತ್ತು ನೋಡ್ತಾ ಇದೀವಿ ನಾವು.
ಹೌದು.
ಆದರೆ ಅವತ್ತು ಲಂಕೇಶ್ ಅವರು ಅದನ್ನು ಒಂದು ಭ್ರಷ್ಟ ಸರ್ಕಾರವನ್ನು ಬರೀ ಬರವಣಿಗೆಯಲ್ಲಿ, ಅವರ ಸಾಹಿತ್ಯದಲ್ಲಿ, ಅವರ ಸಾಹಿತ್ಯದ ಒಂದು ಫೋರ್ಸ್ನಿಂದ ಅದನ್ನು ಬೀಳಿಸ್ತಾರೆ.
ಅಲ್ಲ, ಒಂದು ಸರ್ಕಾರವನ್ನು ರಚಿಸುವ ಮಟ್ಟಕ್ಕೆ ಒಂದು ಪತ್ರಿಕೆ ಬಂದು ನಿಂತಂಥ ಯುಗ ಅದು.
ಹೌದು, ರಚಿಸೋದು ಮತ್ತು ಅದನ್ನು ಕೆಡುವುದು, ಅದೆರಡೂ ಮಾಡಿದ್ರು ಲಂಕೇಶ್ ಅವರು.
ಕೆಡವುವುದು. ಮತ್ತೆ ವಿಧಾನಸೌಧದಲ್ಲಿ ಕೂತವರಿಗೂ ಒಂದು ನಮ್ಮನ್ನು ನೋಡುವಂಥ ಒಂದು ಕಣ್ಣಿದೆ ಅನ್ನುವಂಥ ಭಯವನ್ನು ಮತ್ತು ಎಚ್ಚರವನ್ನು ಮೂಡಿಸಿದ ಪತ್ರಿಕೆ ಅದು.
ಎಸ್ ಎಸ್ ಸೊ
ಹೌದು. ಅದೇ ಕಾಲದಲ್ಲಿ ರೊಟ್ಟಿ ಅಂತ ಕತೆ ಜಗತ್ತಿನ ಶ್ರೇಷ್ಠ ಕತೆಗಳಲ್ಲಿ ಒಂದು ಅಂತ ಗಮನಿಸಲ್ಪಟ್ಟಿದೆ ಅದು. ಸಂಕ್ರಾಂತಿ ಅಂತ ನಾಟಕ, ಹಾಂ,
ಅಲ್ಲ, ಹಲವಾರು ಸಾಹಿತಿಗಳು ಒಪ್ಕೊಂಡಿದ್ದಾರೆ. ಜಿ ಎಸ್ ಎಸ್ ಅವ್ರಿಗಿಂತ ರಾಷ್ಟ್ರಕವಿಯವರು ಅದನ್ನು ನೀವು ಹೇಳಿದಾಗ ಕಾವ್ಯಾತ್ಮಕ ರೂಪವನ್ನು ಪತ್ರಕ ಪತ್ರಿಕೋದ್ಯಮನ ಕಾವ್ಯಾತ್ಮಕ ರೂಪ ರೂಪಕ್ಕೆ ತರ್ತಾ ಇದ್ದಾರೆ.
ಅವ್ವನಂತ ಕವಿ, ಹಾಂ,
ಒಂದೊಂದು ಸಂಚ್ ಸಂಚಿಕೆನೂ ಅದು ಕಾವ್ಯಾತ್ಮಕವಾಗಿದೆ ಅಂತ ಹೇಳಿದ್ದು. ಅಷ್ಟೆಲ್ಲ ಪೂರ್ಣಚಂದ್ರ ತೇಜಸ್ವಿ ಇಪ್ಪತ್ತು ವರ್ಷದ ಸಮಾರಂಭದಲ್ಲಿ ಅವರ ಲಂಕೇಶ್ ಅವರ ಹುಟ್ಟುಹಬ್ಬದಲ್ಲಿ ಮೈಸೂರಲ್ಲಿ ಲಂಕೇಶ್ ಅವರು ಹತ್ತರಲ್ಲಿ ಒಂದೊಂದು ಪತ್ರಿಕೆ ಆಗಲಿಲ್ಲ, ಒಂದು ಸಾಹಿತ್ಯ ತಂದರು ಲಂಕೇಶ್ ಪತ್ರಿಕೆಯಲ್ಲಿ, ಒಂದು ಕವನ ತಂದರು, ಕತೆಗಳು ತಂದರು, ಅಲ್ಲಿ ಸಿನಿಮಾ ತಂದರು ಮತ್ತು ರಾಜಕೀಯ ತಂದರು. ಪತ್ರಿಕೆಯನ್ನು ಯಾವ ಥರ ಮಾಡಬೇಕು, ಒಂದು ತರಬೇಕು, ಒಂದು ಯಾವ ಥರ ಒಂದು ರೂಪ ಕೊಡಬೇಕು ಅದಕ್ಕೆ ಅನ್ನೋದನ್ನು ತಂದರು ಅಂತ ಅಂದ್ಬಿಟ್ಟು ತೇಜಸ್ವಿ ಅವರು ಹೇಳ್ತಾರೆ. ಕುವೆಂಪು ಅವರ ತನ್ನ ಮಗ ಮತ್ತು ಸ್ವತಃ ಅವರೇ ದೊಡ್ಡ ಸಾಹಿತಿ, ಅವರು ಅದನ್ನು ಅವತ್ತು ಲಂಕೇಶ್ ಅವ್ರ ಮುಂದೆ ಹೇಳಿದ್ರು. ಆದರೆ ರಾಮಚಂದ್ರ ಶರ್ಮಾ ಅವ್ರು ಹೇಳ್ತಾರಲ್ಲ, ಪತ್ರಿಕೋದ್ಯಮ ಮಾಡಿ ಪತ್ರಿಕೆ ಒಂದು ಸಾಹಿತ್ಯನ ಕಳ್ಕೊಂಡ್ರು ಅಂದಾಗ, ಅದೇ ರಾಮಚಂದ್ರ ಶರ್ಮಾ ಅವರು ನಮ್ಮ ತಂದೆ ಅವತ್ತೇನು ರಿಯಾಕ್ಟ್ ಮಾಡಲಿಲ್ಲ ಫಂಕ್ಷನಲ್ಲಿ, ಆ ಫಂಕ್ಷನಲ್ಲಿ ರಿಯಾಕ್ಟ್ ಮಾಡಲಿಲ್ಲ ಲಂಕೇಶ್ ಅವರು. ರಾಮಚಂದ್ರ ಶರ್ಮಾಗೆ ಮತ್ತೆ ವಾಪಸ್ ಮಾತಾಡಲಿಲ್ಲ, ಸುಮ್ಮನೆ ಇದ್ದರು. ಆದರೆ ನಂತರ ಒಂದು ತಿಂಗಳು ತೊಗೊಂಡು ಒಂದು ತಿಂಗಳಲ್ಲಿ ಗುಣಮುಖವನ್ನು ಬರೆದ್ರು, ಗುಣಮುಖ ನಾಟಕನ ಬರೆದ್ರು. ಗುಣಮುಖ ನಾಟಕ ಇವತ್ತೂ ಪ್ರಸ್ತುತ. ಲಾಸ್ಟ್ ವೀಕ್ ನನ್ನ ಮಗ ಸಮರ್ಜಿತ್ ಲಂಕೇಶು ರವೀಂದ್ರ ಕಲಾಕ್ಷೇತ್ರಕ್ಕೆ ಹೋಗಿದ್ದ ಗುಣಮುಖ ನೋಡೋದಕ್ಕೆ. ಫುಲ್ ಹೌಸ್, ಯುವಕರು ಬಂದು ಇವತ್ತು ಯುವಕರಿಗೂ ಸೆಳೀತಾ ಇದೆ ಅಂದರೆ ಅವರ ಸಾಹಿತ್ಯ, ಒಂದು ನಾಟಕ ಬರೆದಿದ್ದು ಇಪ್ಪತ್ತು ಇಪ್ಪತ್ತೈದು ವರ್ಷ, ನಲ್ವ ಮೂವತ್ತು ನಲ್ವತ್ತು ವರ್ಷದಿಂದ ಗುಣಮುಖ ನಾಟಕ ಇವತ್ತಿಗೂ ಅವರು ನಾಟಕವನ್ನು ನಿರ್ದೇಶನ ಮಾಡ್ತಾರೆ, ನಟನೆ ಮಾಡ್ತಾರೆ.
ಹೌದು,
ಸೊ ಆ ರೀತಿಯಲ್ಲಿ ರಾಮಚಂದ್ರ ಶರ್ಮಾ ಆವಾಗ ಒಂದು ತಿಂಗಳು ಬಂದು ನಂತರ ಆಫೀಸಿಗೆ ಬಂದು ನನ್ನ ನನ್ನ ಒಂದು ಭಾಷೆ, ನಾನು ಹೇಳಿದ್ದ ವಾಕ್ಯವನ್ನು ನಾನು ವಾಪಸ್ ತೊಗೊತೀನಿ ಅಂದರು. ಅವಾಗ ಲಂಕೇಶ್ನ ತಪ್ಕೊಳಕ್ಕೆ ಬಂದರು. ಅವಾಗ ಲಂಕೇಶ್ನ ಕೈ ಕೊಟ್ಬಿಟ್ಟು ಆಯಿತು ಅಂದರು. ಸೊ ಈ ರೀತಿಯಲ್ಲಿ ಯಾವ ಥರ ಲಂಕೇಶ್ ಗುಣ ಅಂದರೆ, ಇದೇ ಲಂಕೇಶ್ ರಾಮಚಂದ್ರ ಶರ್ಮಾ ಹಂಗೆ ಹೇಳಿದ್ರಲ್ಲ, ಇದೇ ಲಂಕೇಶ್ ರಾಮಚಂದ್ರ ಶರ್ಮಾ ಅವರ ಅರವತ್ತನೇ ಹುಟ್ಟುಹಬ್ಬನ ಸ್ವತಃ ಅವರೇ ನಿಂತು ಸೆನೆಟ್ ಹಾಲಲ್ಲಿ ಆಚರಿಸಿದ್ರು. ರಾಮಚಂದ್ರ ಶರ್ಮಾ ಅವರ ಒಂದು ಹುಟ್ಟುಹಬ್ಬವನ್ನು ಆಚರಿಸಿದ್ರು, ನಿಲ್ಲಿಸಿ ಅವರೇ ಎಲ್ಲ ಖರ್ಚು ವೆಚ್ಚಗಳನ್ನು ನೋಡಿಕೊಂಡು ಇಡೀ ಕಾರ್ಯಕ್ರಮವನ್ನು ನಡೆಸ್ಕೊಟ್ರು ಮತ್ತು ಗೆಸ್ಟ್ಗಳನ್ನ ಕರೆದು ರಾಮಚಂದ್ರ ಶರ್ಮಕ್ಕೆ ಸನ್ಮಾನ ಮಾಡಿದ್ರು. ಇದು ಲಂಕೇಶ್.
ಕರೆಕ್ಟು.
ಎಸ್, ಹಲವಾರು ಜನನ್ನ ಬೆಳೆಸಿದ್ದಾರೆ ಇವತ್ತು, ಹಲವಾರು ಪತ್ರಕರ್ತರು ಬೆಳೆದಿದ್ದಾರೆ, ಹಲವಾರು ಜನ ಅವರ ಒಂದು ಬರವಣಿಗೆ ಮೂಲಕ ಬೆಳೆದಿದ್ದಾರೆ.
ಈಗ ಲಂಕ್ ಹೌದು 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 ಹೌದು. ನೀವು ನಿಮಗೆ ನೀವು ಶೂದ್ರತ್ವ, ಶೂದ್ರ ಪ್ರಜ್ಞೆ ಅಥವಾ ಪತ್ರಿಕೋದ್ಯಮದಲ್ಲಿ ಶೂದ್ರರ ಪ್ರವೇಶ ಈ ಥರದ್ದೆಲ್ಲ ಹೇಳ್ತೇವಲ್ಲ, ಹಳ್ಳಿಯಿಂದ ಬಂದಂಥ ನಮ್ಮಂಥವರಿಗೆ ಒಮ್ಮೆ ಮುಂಗಾರು ಬರದೇ ಇದ್ದಿದ್ರೆ, ವಡ್ಡರ್ ರಘುರಾಮ್ ಶೆಟ್ಟರು ಮುಂಗಾರು ಮಾಡದೇ ಇದ್ದಿದ್ರೆ, ನನ್ನಂಥ ನೂರಾರು ಜನ ಪತ್ರಿಕೋದ್ಯಮ ಅಲ್ಲ ಸೊಪ್ಪೊರ್ತಾ ಅಥವಾ ಎಲ್ಲರೂ ಟೀಚರ್ಗಿರಿ ಮಾಡ್ತಾ ಹಳ್ಳಿಯಲ್ಲಿ ಇರ್ತಿದ್ದೆವು.
ಎಸ್, ನೋಡಿ ನೋಡಿ, ಎಷ್ಟು ಅದ್ಭುತವಾದ
ಹಾಂ, ಮುಂಗಾರು ಪತ್ರಿಕೆಯಿಂದ ಇವತ್ತು ನೀವು ದಿನೇಶ್ ಅಮೀನ್ಮಟ್ಟು ಇರ್ಬೋದು, ಬಿ ಎಂ ಹನೀಫ್ ಇರ್ಬೋದು, ಪ ಪ ಇದು ಪೂರ್ಣಚ್ಚ ಇರ್ಬೋದು, ಯಾರು ನೀವು ಯಾರು ಬೇಕಾದ್ರೆ ನಮ್ಮ ಆ ತಲೆಮಾರನ್ನು ನೋಡಿ, ಮುಂಗಾರು ಪ್ರಾಡಕ್ಟ್.
ಒಂದು ಪತ್ರಿಕೆ ಯಾವ ಥರ ಒಂದು ರೂಪುಗೊಳ್ಳುತ್ತೆ ಮತ್ತು ಇಡೀ ಒಂದು ಆ ಒಂದು ಇಡೀ ಒಂದು what you call ಕಮ್ಯುನಿಟಿನ ಇನ್ಸ್ಪೈರ್ ಮಾಡುತ್ತೆ ಅನ್ನೋದಕ್ಕೆ, ಆ ಒಂದು ಕಾಲಘಟ್ಟವನ್ನು ಇನ್ಸ್ಪೈರ್ ಮಾಡುತ್ತೆ ಅನ್ನೋದಕ್ಕೆ
ಆಮೇಲೆ ನಮ್ಮಂಥವರು ಕೂಡ ಹಳ್ಳಿಯಿಂದ ಬಡತನದಿಂದ ಈ ಹಿನ್ನೆಲೆಯಲ್ಲಿ ಇದ್ದವರು ಕೂಡ ಹದಿನಾಲ್ಕು ಹದಿನೆಂಟು ಕಿಲೋಮೀಟ್ರು ನಿಮ್ಮ ಲಂಕೇಶ್ ಪತ್ರಿಕೆ ಖರೀದಿಸಲಿಕ್ಕೆ ಕೂಲಿ ಮಾಡಿ ಆ ಹಣವನ್ನು ಇಟ್ಟುಕೊಂಡು ನಡ್ಕೊಬಂದು ಪತ್ರಿಕೆ ತಗೊಂಡು ನಡ್ಕೊಂಡು ಹೋಗ್ತಾ ಇದ್ದೆವು.
ಸಿದ್ಲಿಂಗೆ ಅವರೊಂದು ಅದ್ಭುತವಾಗಿ ಹೇಳ್ತಾರೆ, ಡಾಕ್ಟರ್ ಸಿದ್ಲಿಂಗೆ ಅವರೊಂದು ಮಾತು ಹೇಳ್ತಾರೆ, ಲಂಕೇಶ್ ಪತ್ರಿಕೆ ಓದಬೇಕಾಗಿತ್ತು ನಾವು, ಆದರೆ ನಮ್ಮಲ್ಲಿ ದುಡ್ಡಿರಲಿಲ್ಲ, ಅದಕ್ಕೋಸ್ಕರನೇ ಶ್ರೀಮಂತರನ್ನ ನಾವು ಫ್ರೆಂಡ್ಸ್ ಮಾಡ್ಕೊತಾ ಇದ್ವಿ.
ಹಾಂ.
ಯಾಕಂದರೆ ಅವ್ರ ಮನೇಲಿ ಪತ್ರಿಕೆ ತರಿಸ್ತಾ ಇದ್ರು, ಆ ಪತ್ರಿಕೆಗೋಸ್ಕರ ಆ ಫ್ರೆಂಡನ್ನ ಮಾಡಿಕೊಂಡು ಪತ್ರಿಕೆಯನ್ನು ಓದ್ತಾ ಇದ್ವಿ ಅಂತ ಸಿದ್ಲಿಂಗೆ ಅವ್ರು ಹೇಳ್ತಾರೆ, ಡಾಕ್ಟರ್ ಸಿದ್ಲಿಂಗೆ ಅವರು.
ಆಮೇಲೆ ಶಾಲಾ ಕಾಲೇಜುಗಳಲ್ಲಿ, ಬಸ್ಸುಗಳಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ ನೀವು ಕೈಯಲ್ಲಿ ಲಂಕೇಶ್ ಇದ್ದರೆ ನಮ್ಮ ನೋಡುವ ದೃಷ್ಟಿಯೇ ಬೇರೆ ಇತ್ತು.
ಸೊ ಹೌದು,
ಈಗ ನಿಮಗೆ ಕೆಲವು ಸರಿ ನೀವು ಗಮನಿಸಿರ್ಬೋದು, ಇಂಗ್ಲೀಷ್ ಪತ್ರಿಕೆ ಹಿಡ್ಕೊಂಡು ತಿರುಗಾಡುವ ಒಂದು ಹುಚ್ಚು ಕೆಲವು ಕಡೆ ಇತ್ತು ಒಂದು ಕಾಲದಲ್ಲಿ. ಅವ್ರಿಗೆ ಓದ್ಲಿಕ್ಕೆ ಬರದೇ ಇದ್ರೂ ಚಿಂತೆ ಇಲ್ಲ.
ಅಲ್ಲ ಆ ಇಮೇ ಇಂಗ್ಲೀಷ್ ಪುಸ್ತಕಗಳು, ಇಂಗ್ಲೀಷ್ ಪತ್ರಿಕೆಗಳು ಒಂದು ಇಮೇಜ್ಗೋಸ್ಕರ ಇಮೇಜ್ಗೋಸ್ಕರ ಇರೋದು ಆ ರೀತಿಯಲ್ಲಿ.
ಕರೆಕ್ಟ್. ಕನ್ನಡದಲ್ಲಿ ಅಂಥ ಇಮೇಜನ್ನು ತಂದದ್ದಿದ್ರೆ ಅದು ನಿಮ್ಮ ತಂದೆಯವ್ರಿಗೆ ಸೇರ್ಬೇಕದು.
ಎಸ್, ಆ ಥರ ಒಂದು ಕ್ರಾಂತಿನೇ ಕ್ರಾಂತಿನೇ ಮಾಡಿದ್ರು ಪತ್ರಿಕೋದ್ಯಮದಲ್ಲಿ ಅಷ್ಟೇ, ಮತ್ತು ಸಾಹಿತ್ಯದಲ್ಲೂ ಅಷ್ಟೇ.
ಹೌದು.
ಸಾಹಿತ್ಯದಲ್ಲಿ ನಾನು ಇನ್ನೊಂದು ಒಂದು ಮಾತು ಹೇಳ್ತೀನಿ, ಅದು ಅದು ಎಷ್ಟು ಸತ್ಯನೋ ಸುಳ್ಳೋ ಗೊತ್ತಿಲ್ಲ.